ಸಿಂಧನೂರು ತಾಲೂಕಿನಲ್ಲಿ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಚಂದ್ರಭೂಪಾಲ ನಾಡಗೌಡ, ಜೆಡಿಎಸ್ ಪಕ್ಷದ ವತಿಯಿಂದ ನಡೆಯುವ ರೈತರ ಸಮಸ್ಯೆಗಳ ಹೋರಾಟವು ನವೆಂಬರ್ ಇಪ್ಪತ್ತೈದರಂದು ಹಮ್ಮಿಕೊಳ್ಳಲಾಗಿದೆ. ಹೋರಾಟದಲ್ಲಿ ಜೆಡಿಎಸ್ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಭಾಗವಹಿಸಲಿದ್ದಾರೆ. ಎರಡನೇ ಬೆಳೆಗೆ ನೀರು ಬಿಡದಿದ್ದಕ್ಕೆ ರೈತರ ಭತ್ತ ಕಟಾವಾಗಿದ್ರೂ ಕೂಡ ಖರೀದಿ ಕೇಂದ್ರ ತೆರೆಯದೇ ಇರುವುದು, ಬೆಳೆ ನಷ್ಟವಾದ ಹೊಲಗಳಿಗೆ ಇನ್ನೂ ಡಾಟಾ ಎಂಟ್ರಿ ಆಗಿಲ್ಲ. ಒಂದನೇ ಬೆಳೆ ಸಂಪೂರ್ಣವಾಗಿ ರೈತರ ಲಾಸ್ ಆಗಿದ್ದು, ಎರಡನೇ ಬೆಳೆಗೆ ನೀರು ಕೊಟ್ಟಿದ್ದರೆ ಬೆಳೆಯ ಖರ್ಚು ಕಡಿಮೆ ಆಗುತ್ತಿತ್ತು. ಒಂದನೇ ಬೆಳೆಯಲ್ಲಿ ನಷ್ಟ ಆದಂತ ರೈತರಿಗೆ ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗ್ತಾ ಇತ್ತು. ಇಷ್ಟು ದಿನ ಗೇಟ್ ಸಮಸ್ಯೆ ಇದೆ ಎಂದು ಹೇಳಿ ಕಾಲಹರಣ ಮಾಡಿ ಕಾಂಗ್ರೆಸ್ ಸರ್ಕಾರ ಮತ್ತು ಉಸ್ತುವಾರಿ ಸಚಿವರು ಡ್ಯಾಂನಲ್ಲಿ ನೀರಿಲ್ಲ ಎಂದು ರೈತರನ್ನ ದಿಕ್ಕು ತಪ್ಪಿಸುತ್ತಿದ್ದಾರೆ. ರೈತರ ಜೀವನದ ಜೊತೆ ಆಟ ಆಡುತ್ತಿದ್ದಾರೆ. ಎರಡನೇ ಬೆಳೆಗೆ ನೀರು ಕೊಡಬೇಕೆಂದು ಒತ್ತಾಯಿಸಿ ಹೋರಾಟ ನಡೆಸುತ್ತಿದ್ದೇವೆ. ಈ ಒಂದು ಹೋರಾಟದಲ್ಲಿ ನಾಲ್ಕು ಜಿಲ್ಲೆಯ ರೈತರು, ರೈತ ಮುಖಂಡರು ಭಾಗವಹಿಸಿ ಹೋರಾಟ ಯಶಸ್ವಿಗೊಳಿಸಬೇಕೆಂದು ತಿಳಿಸಿದರು. ವರದಿ ಯಂಕೋಬ ನಾಯ್ಕ, ಬೂತಲದಿನ್ನಿ.
ಬಂದು ಇಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ನೀರಿಗಾಗಿ. ನೀರಿನ ಜೊತೆ ಜೊತೆಯಾಗಿ ಭತ್ತ ಕಟಾವಾಗಿ ಶುರುವಾಗಿದೆ, ಅರ್ಧಕ್ಕರ್ಧ ಫಿಫ್ಟಿ ಪರ್ಸೆಂಟ್ ಮುಗಿದಿದೆ. ಆದ್ರೂ ಯಾವ ಖರೀದಿ ಕೇಂದ್ರಗಳು ತೆಗೆದಿಲ್ಲ. ಮೊನ್ನೆ ಲಾಸ್ ಆಗಿರೋ ನೆಲ್ಲಿನ ಇದು ವೀಕ್ಷಣೆ ಮಾಡಿದ್ರು ಹೊರತು ಸರ್ವೆ ಮಾಡಿ ಡಾಟಾ ಕೂಡ ಎಂಟ್ರಿ ಆಗಿಲ್ಲ ಇವತ್ತು. ಪಕ್ಕದ ರಾಜ್ಯದಲ್ಲಿ ಇದರಲ್ಲಿ ಮೆಕ್ಕಿತೆನಿ ನೀರು, ಅಲ್ಲಿ ಕೂಡ ಖರೀದಿ ಕೇಂದ್ರಗಳಾಗ್ತಾ ಇಲ್ಲ. ನೀರಿದ್ದು ನೀರಿರ್ಲಿಲ್ಲ ಅಂದ್ರೆ ನಾವೇನ್ ಕೇಳಕ್ ಹೋಗ್ತಾ ಇರ್ಲಿಲ್ಲ. ಮೊದಲೇ ಬೆಳೆ ಕಂಪ್ಲೀಟ್ ನಾಶ ಆಗ್ಬಿಟ್ಟಿದೆ. ಎರಡನೇ ಬೆಳೆಗೆ ಪರಿಸ್ಥಿತಿ ನೀರ್ ಇಲ್ಲ ಅಂತ ಅವ್ರ ವಾದ. ಇಷ್ಟು ದಿವಸ ಗೇಟಿನ ಬಗ್ಗೆ ಮಾತಾಡ್ತಾ ಇದ್ರು, ಗೇಟ್ ಕುಂದ್ರಸಕ್ ಟೈಮ್ ಬೇಕು, ಗೇಟ್ ಕುಂದ್ರಸಕ್ ಟೈಮ್ ಬೇಕು. ಯಾವಾಗ ಕನ್ನಯ್ಯ ನಾಯ್ಡು ಅವ್ರು ಹೇಳಿದ್ರು ಮೂರು ತಿಂಗಳ ಸಾಕಂದಾಗೆ ಗೇಟಿನ ಬಿಟ್ಬಿಟ್ರು, ಈಗ ನೀರಿಲ್ಲ ಅಂತ ಹೇಳ್ತಾರೆ. ಇವತ್ತಿಗೂ ಇಪ್- ಮೂವತ್ತೆರಡು ಮೂವತ್ಮೂರು ಟಿ ಎಂ ಸಿ ನಮ್ಮ ಭಾಗಕ್ಕೆ ನೀರು ಉಳಿದಿದೆ. ಪ್ರತಿ ಸಲ ನೀರು ಕಮ್ಮಿ ಆದಾಗೆ ಭದ್ರದಿಂದ ಐದಾರು ಟಿ ಎಂ ಸಿ ನೀರು ತರ್ತಾ ಇದ್ವಿ. ಈ ಸಲ ಭದ್ರಾ ಡ್ಯಾಮ್ ತುಂಬಿದೆ, ಹತ್ತು ಟಿ ಎಂ ಸಿ ನೀರು ತರಬೋದಾದ ಅವಕಾಶಗಳಿದ್ದಾವೆ. ಇದನ್ನು ಸಾಹೇಬರು ಇವೆಲ್ಲ ಹಿರಿಯರೆಲ್ಲ ಹೋಗಿ ಕನ್ನಯ್ಯ ನಾಯ್ಡು ಹತ್ರ ಮಾತಾಡಿ, ಕನ್ನಯ್ಯ ನಾಯ್ಡು ಇಂದ ಕಂಪ್ಲೀಟ್ ಡೀಟೇಲ್ ತಗೊಂಡು ಬಂದು ಉಸ್ತುವಾರಿ ಸಚಿವರು ಡಿ ಕೆ ಶಿವಕುಮಾರ್ ಜೊತೆ, ನಮ್ಮ ರಾಯಚೂರು ಉಸ್ತುವಾರಿ ಸಚಿವರು ಶರಣ್ ಪ್ರಕಾಶ್ ಪಾಟೀಲ್ ಅವ್ರ ಜೊತೆ, ಬೋಸರಾಜ್ ಅವ್ರ ಜೊತೆ ಕೂತ್ಕೊಂಡು ಕಂಪ್ಲೀಟ್ ಡೀಟೇಲ್ ಎಕ್ಸ್ಪ್ಲೈನ್ ಮಾಡಿದ್ದಾರೆ.